ವಿಶೇಷವಾಗಿ ನಲಿಕಲಿಯಲ್ಲಿ FL ಮಕ್ಕಳಿಗೆ ಒಂದು ಭಾಷಾ ಚಟುವಟಿಕೆಯನ್ನು ಮಾಡಿಸ್ತಾ ಇದ್ದೀವಿ. ಅದರಲ್ಲಿ ಈ ಮಗು ಚಿತ್ರ ನೋಡಿ ಪದ ಬರಿಬೇಕು ಮತ್ತು ಆ ಪದಗಳನ್ನು ಕೂಡಿಸಿ ವಾಕ್ಯ ಮಾಡಬೇಕು. ಇದರ ಶೀರ್ಷಿಕೆ ಚಿತ್ರ ನೋಡಿ ಪದ ಬರಿ. ಬರಿತೀಯ ಪುಟ? ಏನು ನಿನ್ನ ಹೆಸರು? ಮಾನ್ಯಶ್ರೀ. ಮೂರನೇ ತರಗತಿನಾ? ಹಾಂ, ಎಸ್. ಈಗ ಚಿತ್ರ ನೋಡಿ ಅವುಗಳ ಹೆಸರು ಬರೆದು ಏನಾಗುತ್ತೆ ಅಂತ ಒಂದು ವಾಕ್ಯ ಮಾಡಮ್ಮ. ಹೇಳ್ಕೊಂಡು ಬರೀ.
ಎಲೆ.
ಎಲೆ, ಹಾಂ.
ಕಮಲ.
Very good. ಎಲೆ, ಕಮಲ. ಆಮೇಲೆ?
ಲೋಟ.
ಲೋಟದಲ್ಲಿ ಏನಿದೆ?
ನೀರು.
ಲೋಟದಲ್ಲಿ ನೀರು. ಲೋಟದಲ್ಲಿ
ನೀರು.
ಬರಿ, ಪೂರ್ಣ ಬರಿ. ಲೋಟದಲ್ಲಿ ನೀರು ಅಂತ ಬರಿ. ಕೆಳಗಡೆ ಬರಿ, ಕೆಳಗಡೆ ಬರಿ. ಹಾಂ, ವೆರಿ ಗುಡ್. ಆಮೇಲೆ?
ಕೊಡೆ.
ಹಾಂ, ರೈಟ್. ಎಲ್ಲ ಒಂದ್ಸರಿ ಓದು.
ಎಲೆ ಕಮಲ, ಲೋಟದಲ್ಲಿ ನೀರು ಕೊಡೆ.
Very good. ಎಲೆ ಕಮಲ, ಲೋಟದಲ್ಲಿ ನೀರು ಕೊಡೆ. ಹಂಗೆ ಬರಿ ಪುಟ, ಹೇಳ್ಕೊಂತ ಬರಿ.
ಎಲೆ.
ಎಲೆ.
ಕಮಲ.
ಕಮಲ.
ಲೋಟದಲ್ಲಿ ನೀರು ಕೊಡೆ.
ಲೋಟದಲ್ಲಿ ನೀರು ಕೊಡೆ.
ಕೊಡೆ.
Very good. ಸರಿ, ಜೋರಾಗಿ ಹೇಳು ವಾಕ್ಯನ.
ಎಲೆ ಕಮಲ, ಲೋಟದಲ್ಲಿ ನೀರು ಕೊಡೆ.
ಇಲ್ಲಿ ನಿನ್ನ ಫ್ರೆಂಡ್ಸ್ಗೆಲ್ಲ ಹೇಳ್ಕೊಡು ಸರಿ.
ಎಲೆ ಕಮಲ, ಲೋಟದಲ್ಲಿ ನೀರು ಕೊಡೆ.
Very good, very good. ಸೂಪರಾಗಿ ಮಾಡಿದ್ಯಾ ನೋಡಿ. ಚಿತ್ರ ನೋಡಿ, ಚಿತ್ರ ನೋಡಿ ವಾಕ್ಯವನ್ನು ರಚನೆ ಮಾಡೋದು. ಇವುಗಳನ್ನು ಚಿತ್ರಪದ ಎಂದು ಕರೆಯುತ್ತಾರೆ. ಇವುಗಳನ್ನೇನಂತ ಕರೀತಾರೆ? ಚಿತ್ರಪದ. ಇದೇ ರೀತಿಯಾಗಿ ನಾವು ಇನ್ನೂ ಹತ್ತಾರು ಪದಗಳನ್ನು ಬರೆದು ವಾಕ್ಯಗಳನ್ನು ಮಾಡುವುದನ್ನು ಕಲಿಬೇಕು. ಓಕೆನಾ? Okay, thank you.